Audio Jungle. Audio Jungle.
Sandur taluk Toranagallu ಗ್ರಾಮದ ಶ್ರೀ ಗುರು ರಾಘವೇಂದ್ರ ಆಂಗ್ಲ ಮಾಧ್ಯಮ ಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿಯು ಸರ್ಕಾರಿ ಅನುದಾನ ರಹಿತ ಶಾಲೆಗಳು ಹಾಗೂ ನರ್ಸರಿ ಆಂಗ್ಲ ಮಾಧ್ಯಮ ಶಾಲೆಗಳ ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕುಡಿತಿನಿಂದ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಬಡ ಕುಟುಂಬದ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಿದ್ದು, ಸ್ಥಳೀಯ ಪೋಷಕರ ಒತ್ತಾಯದ ಮೇರೆಗೆ ತೋರಣಗಲ್ಲು ಗ್ರಾಮದಲ್ಲಿ ಬಾಡಿಗೆ ಜಾಗದಲ್ಲಿ ಕೇವಲ ಎಪ್ಪತ್ತ್ಮೂರು ಬಡ ವಿದ್ಯಾರ್ಥಿಗಳಿಂದ ಆರಂಭವಾದ ಈ ಶಾಲೆ ಎಂಟುನೂರು ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿ ಸಾರ್ವಜನಿಕರಿಂದ ಹಾಗೂ ಸ್ಥಳೀಯ ಮಕ್ಕಳ ಪೋಷಕರಿಂದ ಮೆಚ್ಚುಗೆ ಪಡೆದಿದೆ. ಹೌದು ಸ್ನೇಹಿತರೆ, ಬಡವರ ಮಕ್ಕಳು ಆರಂಭದಲ್ಲಿಯೇ ಕಲಿಕೆಯಿಂದ ಹಿಂದುಳಿಯಬಾರದೆಂಬ ಸದುದ್ದೇಶದಿಂದ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಮಕ್ಕಳಿಗೆ ದಾರಿದೀಪವಾಗಿದೆ. ಅನುಭವ ನುರಿತ ಶಿಕ್ಷಕರ ಬಳಗ, ಕರ್ಸಿವ್ ರೈಟಿಂಗ್, ಪ್ರತಿ ಮಗುವಿನ ವೈಯಕ್ತಿಕ ಕಾಳಜಿ, ಸ್ಮಾರ್ಟ್ ಕ್ಲಾಸ್ ರೂಮ್ ಸೌಲಭ್ಯ, ಕಂಪ್ಯೂಟರ್ ತರಬೇತಿ, ಸಾಮಾನ್ಯ ಜ್ಞಾನಕ್ಕೆ ಒತ್ತು ನೀಡುವುದು, ಸುಸಜ್ಜಿತವಾದ ಗ್ರಂಥಾಲಯ, ಸಿಸಿ ಕ್ಯಾಮೆರಾ ಸೌಲಭ್ಯ ಹೊಂದಿದೆ. ವಿಶೇಷವಾಗಿ ಈ ಶಾಲೆಯಲ್ಲಿ ಬಿಹಾರ ಮತ್ತು ಒರಿಸ್ಸಾ ಮಕ್ಕಳು ಕೂಡ ದಾಖಲಾಗಿರುವುದು ವಾಹಿನಿಗೆ ಕಂಡುಬಂತು.
ಕನ್ನಡ ಪ್ರಯತ್ನ ಪಡ್ತೀವಿ ಸರ್. ಬೇಸಿಕ್ ಅಂತೂ ಬರೀತಿದ್ದಾರೆ.
ಹಾಂ.
ಸ್ವಲ್ಪ ಒತ್ತಕ್ಷರ ಪ್ರಾಬ್ಲಮ್ ಅಷ್ಟೇ ಅವರು.
ಆಗುತ್ತೆ, ನಿಜವಾಗ್ಲೂ ಚಾಲೆಂಜಿಂಗ್ ಆಗುತ್ತೆ. ಬಟ್ ಓಕೆ, ಸ್ಟಾರ್ಟಿಂಗಿಂದ ನಾವು ಕಲ್ಸ್ಕೊಂಡು ಬರ್ತಾ ಇದೀವಿ, ಬೇಸಿಕ್ಕಿಂದಾನೇ ಕಲಿಸ್ತೀನಿ ಅಂತ ಮಕ್ಕಳಿಗೆ.
S U N D A Y Sunday.
But ನಮ್ಮ ಪ್ರಯತ್ನ ಸ್ವಲ್ಪ ಜಾಸ್ತಿನೇ ಕೊಡ್ತಾ ಇದ್ದೀವಿ. ಹೋಮ್ವರ್ಕ್ ಆಗಲಿ ಪ್ರತಿಯೊಂದನ್ನು ನಾವು ನೀಟಾಗಿ ಕರೆಕ್ಷನ್ ಮಾಡ್ತಾ ಇದೀವಿ, ನೋಟ್ಸ್ ಕರೆಕ್ಷನ್ ಮಾಡ್ತೀವಿ ನೀಟಾಗಿ, ಪ್ರತಿಯೊಂದು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಅನ್ಕೊಳ್ತೀನಿ.
ಸ್ಟ ಹ್ಞೂ
ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
K A N U A R Y January, F E B R U A R Y February, M A R C H March, A P R I L April, M A Y May.
Kannada ಸ್ವಲ್ಪ ಕಮ್ಮಿನೇ ಸರ್, ಹಿಂದಿ ಮಕ್ಕಳು ಸ್ವಲ್ಪ ಜಾಸ್ತಿ ಇದ್ದಾರೆ.
ಹ್ಞೂ
ಯಾಕಂದರೆ ಬೇರೆ ಸ್ಟೇಟ್ಗಳಿಂದ ಬಂದಿದ್ದಾರೆ, ಒರಿಸ್ಸಾ ಆ ಥರ ಎಲ್ಲ. ಸೊ ಸೊ ಹಿಂದಿ ಸ್ವಲ್ಪ ಜಾಸ್ತಿನೇ ಇದೆ.
ಇಂಥವ್ರಿಗೆ ನೀವು ಯಾವ ಥರ ಪ್ರಿಪೇರ್ ಮಾಡ್ತೀರಿ? ಮತ್ತು ಅಟ್ಲೀಸ್ಟು ಮಕ್ಕಳಿಗೆ ಹಿಂದಿ ಇರ್ತಕ್ಕಂಥ ಮಕ್ಕಳನ್ನ ತೊಗೊಂಡು ಅವ್ರಿಗೆ ಕನ್ನಡ ಹೇಳಬೇಕು, ಇಂಗ್ಲೀಷ್ ಹೇಳಬೇಕು, ಕಷ್ಟ ಆಗಲ್ವಾ ನಿಮಗೆ?
ಸರ್, ನಾವು ಫಸ್ಟ್ ಇಂಗ್ಲೀಷಲ್ಲೇ ಹೇಳಕ್ಕೆ ಟ್ರೈ ಮಾಡ್ತೀವಿ. ಯಾರಿಗೆ ಅರ್ಥ ಆಗಲ್ಲ ಅವ್ರವ್ರ ಲ್ಯಾಂಗ್ವೇಜಲ್ಲಿ ಮತ್ತೆ ಹೇಳ್ತೀವಿ. ಇನ್ನೊಂದ್ಸಲ ಫಸ್ಟ್ ಇಂಗ್ಲೀಷಿಗೆ ಪ್ರಿಫರ್ ಮಾಡ್ತೀವಿ, ಅವ್ರವ್ರ ಲ್ಯಾಂಗ್ವೇಜ್ ಮತ್ತೆ ನೆಕ್ಸ್ಟ್ ಹೇಳ್ತೀವಿ ಸರ್.
ಮತ್ತು ಅವ್ರಿಗೆ ಕನ್ನಡ?
ಕನ್ನಡನೂ ನಾವು ಪ್ರಾಕ್ಟೀಸ್ ಮಾಡಿಸ್ತೀವಿ. ಸ್ಟಾರ್ಟಿಂಗ್ ವರ್ಣಮಾಲೆಯಿಂದ ಒತ್ತಕ್ಷರ, ಗುಣಿತಾಕ್ಷರ ಎಲ್ಲ ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡ್ತೀವಿ. ಯಾರಿಗೆ ಬರುತ್ತೆ ಬರಲ್ಲ ನೋಡಿಕೊಂಡು, ಯಾರಿಗೆ ಬರಲ್ಲ ಅವ್ರಿಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ ಕೊಡ್ತೀವಿ.
ನಾನಿಲ್ಲಿ ಸೆವೆನ್ ಇಯರ್ಸ್ ಆಯಿತು ಸರ್.
ಏಳು ವರ್ಷ ಆಯಿತಾ?
ಹ್ಞೂ.
ಯಾವ ಸಬ್ಜೆಕ್ಟ್ ಮಾಡ್ತೀರಿ ನೀವು?
ನಾನು ಫಸ್ಟ್ ಇಂಗ್ಲೀಷ್ ಸೋಷಲ್ ಮಾಡ್ತಾಯಿದ್ದೆ. ಈ ವರ್ಷದಿಂದ ಬರೀ ಇಂಗ್ಲೀಷ್ ಮಾಡ್ತಾಯಿದ್ದೀನಿ ಸರ್.
ಎಲ್ಲ ಕಸ ಅಂತೀವಿ, ಹುಡುಗರನ್ನ ಸೇಫ್ಟಿ ಕರ್ಕೊಂಡು ಹೋಗ್ತೀವಿ ಸರ್. ಬಾತ್ರೂಮ್ಗೆ ಕರ್ಕೊಂಡೋಗಿ ಕರ್ಕೊಂಬರ್ತೀವಿ.
ಹಾಂ
ಅವರಿಗೆ ಹನ್ನೊಂದುವರೆಗೆ ಊಟ ಮಾಡಿಸ್ತೀವಿ.
ಹಾಂ
ಆಮೇಲೆ ಕಸ ಬಳಿತೀವಿ ಸರ್, ಸಾಯಂಕಾಲ ಹೋಮ್ವರ್ಕ್.
ಹಾಂ
ಇಲ್ಲ ಸರ್, ದೇವ್ರು ಸರ್ ಅವರು.
ಹ್ಞೂ ದೇವ್ರ
ಹ್ಞೂ ಸರ್. ಸರ್ ಎಲ್ಲ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಎಲ್ಲ ನೋಡ್ಕೊಂತಾರೆ ಸರ್. ಅವ್ರ ಮನೆ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಂತಾರೆ ಸರ್ ನಮ್ಮನ್ನ.
ಹಾಂ
ತುಂಬ ಡೌನ್ ಟು ಅರ್ತ್ ಅಂತ ಹೇಳ್ತಾರೆ ಸರ್. ಯಾವುದೇ ಒಂದು ಪ್ರಾಬ್ಲಮ್ ಇರಲಿ ಸಾಲ್ವ್ ಮಾಡಿಕೊಡ್ತಾರೆ.
ಹ್ಞೂ
ಇಂಥದ್ದು ಆಗಲ್ಲ, ಈಗಿರ ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹಾಂ
ತುಂಬ ಸಪೋರ್ಟಿವ್ ಆಗಿದೆ ಸರ್. ಸ್ಟೂಡೆಂಟ್ಸ್ ಬಗ್ಗೆನೂ ಅಷ್ಟೇ, ಏನಾದರೂ ಹೇಳೋದಕ್ಕೆ ಬಂದರೆ ಸಪೋರ್ಟ್ ಮಾಡ್ತಾರೆ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಏನು ಪ್ರಾಬ್ಲಮ್ಸ್ ಇದೆ ಆ ಮಕ್ಕಳಿಗೆ, ಅದೆಲ್ಲ ಹೇಳಿದ್ರೆ ಎಲ್ಲ ಸಾಲ್ವ್ ಮಾಡ್ತಾರೆ ಸರ್.
ಹ್ಞೂ
ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾರೆ, ನಮಗೆ ಹೆಲ್ಪ್ ಮಾಡ್ತಾರೆ. ಏನನ ಇದ್ದರೆ ಚೆನ್ನಾಗಿ ನೋಡ್ಕೊಂತಾರೆ ಸರ್ ನಮಗೆ.
ಹ್ಞೂ
ಅದು ಏನೋ ರಾಘವೇಂದ್ರ ಸ್ಕೂಲ್ ಅಂದರೆ ನನಗೇನೋ ರಾಘವೇಂದ್ರ ಸ್ವಾಮಿ ಬಗ್ಗೆ ಭಾಳ ನನಗೆ, ಹಾಗಾಗಿ ಆ ರಾಘವೇಂದ್ರ ಸ್ವಾಮಿನೇ ನನ್ನ ಕರ್ಸ್ಕೊಂಡಂಗೆ ಆಯಿತು.
ಹ್ಞೂ
One to fifth sir first starting ಇಲ್ಲಿರೋದು.
ಹಾಂ ಸೀಟ್ ಹಾಕಿ.
ಒನ್ ಟು ಫಿಫ್ತ್ ಆಯಿತು. ಆಮೇಲಿಂದ ಏಯ್ತ್ವರೆಗೆ ಆಯಿತು ಸರ್.
ಹಾಂ.
ವಾಲಿಬಾಲ್ನಲ್ಲಿ ಬಂದಿದೆ ಸರ್ ನಮ್ಮ ಸ್ಕೂಲು. ಮತ್ತು ರನ್ನಿಂಗ್ ಕಾಂಪಿಟೇಷನಲ್ಲಿ ಬಂದಿದೆ, ಪ್ರತಿಭಾ ಕಾರಂಜಿ ತಾಲೂಕು ಮಟ್ಟದವರೆಗೂ ಹೋಗಿ ಬಂದ್ವಿ ಸರ್. ಆ ಪೇರೆಂಟ್ಸ್ ಕೂಡ ನಮ್ಮ ಥರನೇ, ನಮ್ಮ ಮಕ್ಕಳು ಯಾವ ಥರ ಇರ್ತಾರೋ ಅದೇ ಥರನೇ ಅವರು. ಅದೇ ಥರ ನಾವು ಎಲ್ಲ ಟೀಚರ್ಸು ಮಕ್ಕಳ ತಾಯಂದ್ರೆ ನಿಮ್ಮ ಮಕ್ಕಳನ್ನ ಯಾವ ಥರ ನೋಡ್ತೀರೋ ಅದೇ ಆ ಮಕ್ಕಳನ್ನ ಕೂಡ ಅದೇ ಥರ ನೋಡ್ರಿ ಅಂತಲೇ ಹೇಳ್ತೀನಿ.
ಶಾಲೆ ಬಗ್ಗೆ ಏನು ಹೇಳಬೇಕಂತ ಇಷ್ಟಪಡೋದಲ್ಲ. ನಮಗೇನಂದರೆ ಒಂದು ಫಸ್ಟಿಂದ ನಮ್ಮ ಫ್ಯಾಮ್ಲಿ ಒಳಗೆ ಒಂದು ರೂರಲ್ ಏರಿಯಾನ ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ಫ್ಯಾಮ್ಲಿಲಿ ಎಲ್ಲ ಹೈಯರ್ ಎಜುಕೇಷನ್ ಇರೋರು, ಎಲ್ಲ ಡಿಗ್ರೀಸ್, ಮಾಸ್ಟರ್ ಡಿಗ್ರೀಸ್ ಇದ್ದಾರೆ. ನಾವು ಎಲ್ಲ ನಮ್ಮ ಮಿಸಸ್ ಕೂಡ ವುಮೆನ್ಸ್ ಕಾಲೇಜಲ್ಲಿ ಲೆಕ್ಚರರ್ ಕೆಲಸ ಮಾಡ್ತಾಯಿರ್ತೀವಿ. ಎಷ್ಟು ಮಾಡಿದರೆ ಇಷ್ಟೇ ಅಲ್ಲ, ಎರಡು ಲಕ್ಷ ಕೊಡ್ತಾರೆ. ಅದರಲ್ಲಿ ನಾವು ಸಂತೃಪ್ತಿ ಆಗ್ತೀವಿ, ನಮ್ಮ ಮಕ್ಕಳು ಸಂತೃಪ್ತಿ ಆಗ್ತಾರೆ. ನಾವು ಸೊಸೈಟಿಗೆ ಏನು ಮಾಡಬೇಕು, ಏನೋ ಒಂದು ಮಾಡಬೇಕಲ್ಲ. ನಾವು ಹುಟ್ಟಿದ ಮೇಲೆ ನಮ್ಮ ದೇಶಕ್ಕೆ, ನಮ್ಮ ಸೊಸೈಟಿಗೆ ಒಂದು ಒಳ್ಳೇದು ಮಾಡಬೇಕಂತ ಒಂದು ಇಚ್ಛೆ ಇರಬೇಕಲ್ಲ. ಆ ಇಚ್ಛೆ ಏನು ಮಾಡಬೇಕಂತ ಹೇಳಿದ್ರೆ, ನಮ್ಮ ಸಿಸ್ಟರ್ಲ ಶಕುಂತಲ ಅಂತ ಇದ್ದರು, ಅಂದರೆ ನಮ್ಮ ಮಿಸ್ಸಸ್ ಅವ್ರ ಸಿಸ್ಟ್ರು. ಅವರು ಅವರಿಗೆ ಥಾಟ್ ಬಂತು, ನಾವು ಎಲ್ಲ ರೂರಲ್ ಏರಿಯಾಸ್ನಲ್ಲಿ ನರ್ಸರಿಯಿಂದ ಪ್ರೈಮರಿವರೆಗೆ ಸ್ಕೂಲ್ಸ್ ಓಪನ್ ಮಾಡೋಣ ಅಂತ ಹೇಳಿದ್ರು. ಹೌದು, ಇದು ಚೆನ್ನಾಗಿದೆ ಇದು ಅಲ್ಲ. ಮತ್ತು ನಾನು ಹೇಳಿದೆ, ನೀವೆಲ್ಲ ಗೌರ್ಮೆಂಟ್ ಜಾಬ್ನಲ್ಲಿದ್ದೀರಿ, ಇವೆಲ್ಲ ಬಿಟ್ಟು ಹೋಗ್ಬೇಕಂದ್ರೆ ಇದು ಇದು ಪ್ರಾಬ್ಲಮ್ ಆಗುತ್ತೆ, ಮತ್ತು ನಿಮ್ಮ ಮುಂದಕ್ಕೆ ನೀವು ಪಶ್ಚಾತ್ತಾಪ ಪಡಬಾರ್ದು. ನನಗೇನು I am ready, ನಿಮ್ಮನ್ನು ಕಳ್ಸೋದಕ್ಕಾಗಲಿ ನೀವು ಓಪನ್ ಮಾಡೋದಕ್ಕೆಲ್ಲ ನಾನು ಕೋಪ್ರೇಷನ್ ಇರ್ತದೆ ಅಂತ ಹೇಳಿದೆ. ಇಲ್ಲ, ಮಾಡೇ ತೀರೋಣ. ಫಸ್ಟು ನಮ್ಮ ಸಿಸ್ಟರ್ಲ ಶಕುಂತಲ ಅವರು ಸೋಮಸಮುದ್ರ ಅಂತ ಐತೆ, ಅಲ್ಲಿ ಒಂದು ಸ್ಕೂಲ್ ಓಪನ್ ಮಾಡಿದ್ರು. ಪಟ್ಟಣ ಪಂಚಾಯತಿ ಟೈಪ್ ಇರೋ ಸ್ಕೂಲ್ ವಿಲೇಜಸ್ನಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಬ ಅಂತೇಳಿ ಕುರ್ತಿನಲ್ಲಿ ಸ್ಟಾರ್ಟ್ ಮಾಡಿದ್ವಿ ಫಸ್ಟು. ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಯಿತು ಅಲ್ಲಿ ಕೂಡ. ಆಮೇಲೆ ಇಲ್ಲಿ ಬಂದು ಪೇರೆಂಟ್ಸ್ ಬಂದು ನಮ್ಮನ್ನು ಭಾಳ ರಿಕ್ವೆಸ್ಟ್ ಮಾಡ್ತಾರೆ. ನಮ್ಮ ಡಿಪಾರ್ಟ್ಮೆಂಟ್ನವ್ರು ಕೂಡ ಗೊತ್ತು, ರಾಘವೇಂದ್ರ ತುಂಬ ಚೆನ್ನಾಗಿದೆ, ನಮ್ಮ ಮಕ್ಕಳಿಲ್ಲಿ ಏನು ಓದ್ತಾ ಇಲ್ಲ, ಭಾಳ ಪೂರ್. ಯಾಕಂದರೆ ಔಟ್ಸೈಡ್ ಸ್ಟೇಟ್ಸ್ನವ್ರು ಭಾಳ ಬರ್ತಾರೆ, ಅವರಿಗೆ ಪೇಷನ್ಸ್ ಬೇಕು, ಟೀಚರ್ಸ್ಗೆ ಹೇಳ್ಕೊಡೋದು ಪೇಷನ್ಸ್ ಬೇಕು. ಆ ಪೇಷನ್ಸ್ನ ಬೇಕಂತ ಹೇಳಿದ್ರೆ ಅಂಥ ಟೀಚರ್ಸ್ನೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ಬರೀ ದುಡ್ಡುಗೋಸ್ಕರ ಬರೋ ಟೀಚರ್ಸು ಇರ್ತಾರೆ, ಇಲ್ಲ ಇಲ್ಲ, ಅದನ್ನೇ ಪ್ಯಾಷನ್ನಾಗಿ ತೊಗೊಂಡು ಬಂದು ಕೆಲಸ ಮಾಡೋರು ಕೂಡ ಇರ್ತಾರೆ. ಸೊ ಅಂಥವ್ರನ್ನ ನಾವು ನೋಡಿ ತಗೊಂಡು ನಾವು ಫಸ್ಟ್ ಹೇಳೋದು ಅಷ್ಟೇ ಟೀಚರ್ಸ್ಗೆ, ಇವರು ಬೇರೆ ಪೇ ಪೋಷಕರ ಮಕ್ಕಳಲ್ಲ, ಇವರು ನಿಮ್ಮ ಮಕ್ಕಳು. ನಿಮ್ಮ ಮಕ್ಕಳು ನೀವು ಯಾವ ಥರ ನೀವು ಅವ್ರನ್ನ ಡೆವಲಪ್ ಮಾಡಬೇಕು, ಎಜುಕೇಷನ್ ಚೆನ್ನಾಗಿ ಕೊಡಬೇಕು, ಹೈಯರ್ ಎಜುಕೇಷನ್ಗೆ ಹೋಗಬೇಕು, ಒಬ್ಬ ಡಿ ಸಿನೋ ಎ ಸಿನೋ ಒಬ್ಬ ಯಾರೋ ದೊಡ್ಡ ಪೋಸ್ಟ್ನಲ್ಲಿ ಡಾಕ್ಟ್ರು ಇಂಜಿನಿಯರು ಆಗಬೇಕಂತ ಬಯಸ್ತಿರಲ್ಲ, ಆ ಕಾನ್ಸೆಪ್ಟನ್ನ ಈ ಮಕ್ಕಳೇ ಹಾಕ್ರಿ ನೀವು. ಅವ್ರು ಮುಂದಕ್ಕೆ ಹೋಗೋದು ನಮ್ಮ ಲೆವೆಲ್ವರೆಗೆ ಎಲ್ಲಿವರೆಗೆ ಇರ್ತೀವೋ ನಾವು ಅಲ್ಲಿವರೆಗೆ ನಾವು ಅವ್ರನ್ನ ಇದು ಮಾಡಿದ್ರೆ they will be the good citizens tomorrow. So ಆ ಥರ ಇರ್ತದೆ.
You you must be a good citizen. ನಮ್ಮ ದೇಶಕ್ಕೆ ನಾವು ಏನು ಮಾಡಬೇಕು, ಯಾವ ಥರ ಇದು ಮಾಡಬೇಕು, ಒಂದು ಫ್ಯೂಚರ್ ಪ್ಲ್ಯಾನ್ ಮಾಡ್ಕೋಬೇಕು. ನಾವು ಏನೋ ಸಂಪಾದನೆ ಮಾಡಿದ್ವಿ, ಮಸ್ತ್ ಮಜಾ ಮಾಡಿದ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಬೆದ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಕೊಂಡ್ವಿ, ಲ್ಯಾವಿಶಾಗಿ ಲಿವಿಂಗ್ ಮಾಡ್ತಾಯಿದ್ದೀವಿ, ನಮಗೇನು ಇನ್ನೇನು ಬೇಕು ಅಂತ ಆ ಥರ ಕಾನ್ಸೆಪ್ಟ್ ಇದ್ದರೆ ಬೇರೆಯವರಿಗೆ ನಮಗೆ ಡಿಫ್ರೆನ್ಸ್ ಇರೋದು. ಪ್ರತಿಯೊಬ್ಬರು ಈ ಥರ ಥಿಂಕ್ ಮಾಡ್ಕೊಂಡು ಹೋದರೆ ದೇಶ ಏನಾಗಬೇಕು, ಆ ಸ್ಟೇಟ್ ಏನಾಗಬೇಕು, ಆ ಡಿಸ್ಟ್ರಿಕ್ಟ್ ಏನಾಗಬೇಕು, ಆ ವಿಲೇಜಾಗಿ ಏನಾಗಬೇಕು, ಈ ಥರ ಇರ್ತದೆ. ನಮ್ಮ ಸ್ಕೂಲ್ಗೆ ನಾವು ಏನಾರ ಫಂಕ್ಷನ್ ಇದ್ದರೆ ಯಾರನ್ನ ಕರಿತೀವಿ? ಆರ್ಮಿ ಯಾರು ರಿಟೈರ್ ಆಗಿರ್ತಾರೋ ಸೋಲ್ಜರ್ಸು ಯಾರು ಇರ್ತಾರೆ, ಬಾರ್ಡ್ರ್ನಲ್ಲಿ ಯಾರು ಇರ್ತಾರಲ್ಲ ಅವರು ಸೈನಿಕರು ಬಂದಾಗ ಅವ್ರಿಗೆ ಹಾನರ್ ಮಾಡಿ ಅವರು ಮಾಡ್ತಾ ಅವರು ಅವರಿಲ್ಲಿದ್ರೆ ನಾವಿಲ್ಲ.
ಅಂಥವ್ರನ್ನ, ಮಾಜಿ ಸೈನಿಕರನ್ನ,
ಅವರು ಸೇಫ್ಟಿಯಾಗಿ ನಮ್ಮ ಇವತ್ತು ಇಷ್ಟು ಹ್ಯಾಪಿಯಾಗಿದ್ದೀವಿ ಅಂದರೆ because of our soldiers.
ಏನಂದರೆ ಆ್ಯಕ್ಚುಲಿ ಅದು we are born, I mean, I am born in a family wherein we have already all always ನಮಗೆ ಹೆಂಗಂದರೆ ನಾವು ಬೆಳೆದಿರೋ ವಾತಾವರಣ ಎಲ್ಲ ಟೀಚರ್ಸ್ ಮಧ್ಯದಲ್ಲೇ. ನಮ್ಮ ಮದರ್, ನಮ್ಮ ದೊಡ್ಡಮ್ಮ ಎಲ್ಲ ಅವರೆಲ್ಲ, ನಮ್ಮ ಆಂಟಿ ಅವ್ರು ಇರ್ಬೇಕು, ಎಲ್ಲರೂ ಗೌರ್ಮೆಂಟ್ ಎಂಪ್ಲಾಯೀಸ್. ಸೊ ಒಂದು ಟೀಚರ್ಸ್ ವಾತಾವರಣದಲ್ಲಿ ಬೆಳೆದಿರೋದು ನಾನು. ಸೊ ಅದೇ ಹಂಗೆ ಅದೇ ಕಲ್ಚರಲ್ಲೇ ಇದ್ದೀವಿ ಆ್ಯಕ್ಚುಲಿ.
ಹ್ಞೂ
ಸೊ ಅದೇನಾಗಿ ಆ್ಯಕ್ಚುಲಿ ನಾನು ಹೇಳಬೇಕಂದ್ರೆ ಕ್ವಾಲಿಫೈ ಕ್ವಾಲಿಫಿಕೇಷನ್ ಆಗಿರೋದು ನಂದು engineering B E. So but ನನಗೆ ಅದು ಪ್ಯಾಷನ್ ಇತ್ತು ಮುಂಚೆಯಿಂದ. So I have that genes in me, teaching ಅನ್ನೋದು. ಸೊ ಅದು ಅದಕ್ಕೆ I was like very much attracted towards it. So ಹೆಂಗಂದರೆ ಸಿಂಪ್ಲೆಸ್ಟ್ ವೇ, ಈಗ ಒಂದು ಮಗು ಹೆಂಗೆ ಡೆವಲಪ್ ಮಾಡಬೇಕು, ಸೊ ಒಂದು ಗ್ರೌಂಡ್ ಲೆವೆಲಿಂದ. So even if they don't have any kind of knowledge, ಏನು ಬೇಸಿಕ್ಸ್ ಇಲ್ದಂಗೆ, so how we can make easy for a child to study. ಈಗ ಒಂದು ಏನಾಗ್ಬಿಟ್ಟಿದೆ, ಒಂದು ಪ್ರತಿಯೊಂದು ಮಗುಗೆ it has become a nightmare.
ಹ್ಞೂ ಹ್ಞೂ ಹ್ಞೂ
ಒಂಥರ ಕ ಪೇರೆಂಟಿಗಿರ್ಬೋದು, ಮಗುಗಿರ್ಬೋದು, ಎಜುಕೇಷನ್ ಅಂದರೆ ಒಂದು ನೈಟ್ ಮೇರ್. ಒಂದು ಎಜು ಎಜುಕೇಟೆಡ್ ಪೇರೆಂಟಿಗೂ ಈಗ ಒಂದು ಟ್ಯೂಷನ್, I mean tuition ಅಲ್ಲ, ಒಂದು ಸ್ಕೂಲಿಂದ ಬಂದಮೇಲೆ ಓದಿಸೋದಾಗಲಿ ಮಾಡಿಸೋದಾಗಲಿ ಒಂದು ಎಜುಕೇಟೆಡ್ ಪೇರೆಂಟ್ನು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಸೊ because curriculum ಹಂಗೆ ಆಗಿಬಿಟ್ಟಿದೆ.
ನ್ಯಾಚುರಲಿ ಈಗ. ಸೊ ಈಗ ನನಗೆ ಅಂತಂದರೆ I feel like state syllabus ಏನಿದೆ ಅದು ಭಾಳ ಚೆನ್ನಾಗಿದೆ, ಟು ಬಿ ಫ್ರಾಂಕ್. ಯಾಕಂದರೆ ಈಗ ಆಲ್ ಸ್ಕಾಲರ್ಸ್ ಭಾಳ ಸ್ಕಾಲರ್ಸ್ ಮಾಡಿರ್ತಾರೆ, ಕುತ್ಕೊಂಡು ಒಂದು ಸರ್ವೆ ಮಾಡಿ ಒಂದು ಹುಡುಗರ ಸೈಕಾಲಜಿ ಮಟ್ಟಿಗೆ ಹೋಗ್ಬಿಟ್ಟು ಯಾವುದು ಕರಿಕ್ಯುಲಮ್ ಅವ್ರಿಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಏನಾಗ್ಬಿಟ್ಟಿದೆ, ಭಾಳ ಭಾಳ different I C S C, C B S C related ಬಂದಿದೆ. ಸೊ ಅದರಿಂದ ಏನಾಗ್ಬಿಟ್ಟಿದೆ, pressure it is falling on parents. ಯಾಕಂದರೆ ಈಗ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಮಗುಗೆ ಓದ್ತಾ ಇರೋ ಮಗು ಇರ್ತಾರೆ, ಅವರಿಗೆ ಅಲ್ಟಿಮೇಟ್ ಈಗ ಸಡನ್ನಾಗಿ ಪ್ಲೇವೇ ಮೆಥಡ್ ಅಂತ ನರ್ಸರಿಯಲ್ಲಿ ಇರುತ್ತೆ. ಸೊ ಅಲ್ಲಿ ಏನು ಇಂಟ್ರಡಕ್ಷನ್ ಇರಲ್ಲ, ಜಸ್ಟ್ ಆಟ ಆಡಿಕೊಂಡು ಮಾಂಟೆಸರಿ ಮೆಥಡ್ಸ್ ಇಂದ ಅಡಾಪ್ಟ್ ಆಗಿರ್ತಾರೆ. ಏಕ್ದಮ್ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಬಂದಿದ ತಕ್ಷಣ the children are fo like totally pressurise with different subjects. ಒಂದು ಫೋರ್ ಸಬ್ಜೆಕ್ಟ್ಸೇ ಇರಲಿ, ಅವ್ರಿಗೆ ಒಂಥರ ಪ್ರೆಷರ್ ಆಗೋಗ್ಬಿಟ್ಟಿದೆ, ಓದಂದರೆ ಭಯ, ಆ ಥರ ಆಗ್ಬಿಟ್ಟಿದೆ. ಈಗ ನಾನು ನಾನು because we are observing in other all schools, might be even ಇಲ್ಲಿನೂ ಆಗ್ಬೋದು, ಅಲ್ಲ ಆಗ್ತಾ ಇಲ್ಲ ಅಂತ ಅನ್- ಅಂತ ಇಲ್ಲ, but we are trying to make it very simpler. We are making the making ಅವ್ರೊಂದು curriculum ಭಾಳ ಸಿಂಪಲಾಗಿ ಮಾಡ್ತಿದ್ದೀವಿ. We should try to learn. Learning has no end. Each day is a learning process. ನಾನು ಟೀಚರ್ಸ್ಗೆ ಹೇಳೋದಿದೆ, ಪ್ರತಿದಿನ ಅವ್ರಿಗೆ ಪ್ರತಿ ವೀಕ್ಲಿ ತೊಗೊಂಡಾಗ ಇದೇ ಮಾಡೋದು. Every nobody is perfect. ನಾವು ನಾನು ಮಿಸ್ಟೇಕ್ಸ್ ಮಾಡ್ತೀನಿ, but we should learn from our mistakes. ಕಲಿಬೇಕು. Life is learning process, that's it. ಒಂದು ಏನು ಹೇಳೋದಕ್ಕೆ ಇಚ್ಛೆ ಪಡೋದೇನೆಂದರೆ, ಈಗ ಈಗಿನ ಟ್ರೆಂಡಲ್ಲಿ ಸೊ ಆಲ್ ಎಲ್ಲ ಮಕ್ಕಳಿಗೆ I Q levels high ಇದೆ, ಭಾಳ ಇದೆ, ತುಂಬ ಇಂಟೆಲಿಜೆಂಟ್. ಏಕೆಂದರೆ ಈಗ ನಾವು ನಮ್ಮ ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಈಗ ನಾ ನಾವು ಬೆ ನಾವೆಲ್ಲ ಬೆಳೆದಿರೋ ಅಂಥ ಸರ್ಕಮ್ಸ್ಟೆನ್ಸಸ್ಗೆ ಹೋಲಿಸಿದ್ರೆ ಈಗ ಅವ್ರಿಗೆ ಒಳ್ಳೆ ಸ ಇದು ಇದೆ, ವಾತಾವರಣ ಇದೆ, and they are learning also very better.
ಹೌದು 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 ಹೌದು
ನಾವು ಕಂಪೇರ್ ಮಾಡಿದ್ರೆ ನಮ್ಮ I Q ಲೆವೆಲ್ಗೆ ಈಗ ಈಗಿನ ಮಕ್ಕಳಿಗೆ, ಈಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ನಾವು ಓದೋ ಟೈಮ್ಗೆ ಈಗಿನ ಹುಡುಗರಿಗೆ ಕಂಪೇರ್ ಮಾಡಿದ್ರೆ ಅವ್ರಿಗೆ ಭಾಳ ನಾಲೆಜ್ ಇದೆ.
ಹೌದು ಹೌದು
ಬಟ್ ಅವರಿಗೆ ಈಗ ಯಾವುದು ಲ್ಯಾಗಿಂಗ್ ಲ್ಯಾಕ್ ಆಗ್ತಿದ್ದಾರೆ ಅಂತಂದರೆ, ಈಗ ಬರೋ ಮಕ್ಕಳಿಗೆ the E Q level ಅಂದರೆ ಅವ್ರ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಇಲ್ಲ. ಈಗ ನೀವು ನೋಡ್ತಾ ಇರ್ಬೋದು ಸೂಸೈಡಲ್ ಟೆಂಡೆನ್ಸೀಸ್ ಮಕ್ಕಳಿಗೆ ಅದು ಯಾಕೆ ಬರ್ತಾ ಇಲ್ಲ ಅಂತಂದರೆ, ಎಲ್ಲ ಕಡೆ ಸ್ಕೂಲ್ಸಲ್ಲಿ ಆಗಲಿ ಫ್ಯಾಮ್ಲಿ ಪೇರೆಂಟ್ಸ್ ಆಗಲಿ ಅವರು ಅಚೀವ್ಮೆಂಟ್ ಬಗ್ಗೆ ಯೋಚಿಸ್ತಾ ಇದ್ದಾರೆ.
ಹ್ಞೂ
ಅಂದರೆ ಅವರು academics wise, career wise, academics wise, ಅದು ಈಗ ರ್ಯಾಂಕ್ ವೈಸ್ ಇರ್ಬೋದು, ಕ್ರೀಮ್ ಲೇಯರ್ ಆಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದೇ ಇರ್ಬೋದು.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಲೈಫ್ನ ಹೆಂಗೆ ಅಪ್ರೋಚ್ ಮಾಡೋದು ಯಾರು ಹೇಳ್ಕೊಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ನಾವು will be coming across in a day to day life. ಒಳ್ಳೆ ಎಜುಕೇಟೆಡ್ ಪೀಪಲ್ ಇರ್ಬೋದು, ಒಂದು ಡಾಕ್ಟರ್ ಇರ್ಬೋದು, ಒಂದು ಸೈಂಟಿಸ್ಟ್ ಇರ್ಬೋದು, ಅವರು ಸೂಸೈಡಲ್ ಟೆಂಡೆನ್ಸೀಸ್ ಆಗಿರ್ಬೋದು. ಸೊ ಯಾಕೆ ಆಗ್ತಿದೆ ಅಂದರೆ because they are not able to, ಅವರು ಅವ್ರಿಗೆ ಅದು ಅಪ್ರೋಚ್ ಬರ್ತಾ ಇಲ್ಲ, ಹೆಂಗೆ ಅವ್ರ ಲೈಫ್ ಹ್ಯಾಂಡಲ್ ಮಾಡಬೇಕು ಅಂತ.
ಅಪ್ರೋಚ್
ಸೊ ಅದನ್ನು parents as well as teachers parallelly ಆ ಮಗುಗೆ we have to help them out to at least speak the speak out.
ಹ್ಞೂ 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 teacher
ಅವ್ರ ಮೈಂಡಲ್ಲಿ ಏನು ನಡೀತಿದೆ ಅದನ್ನು ಅವರು ಹೇಳೋ ಹಂಗೆ ನಾವು ಅದನ್ನು ವಾತಾವರಣ ಕ್ರಿಯೇಟ್ ಮಾಡ್ಬೇಕಂತ ಇಷ್ಟಪಡ್ತೇನೆ.
ಹೇಳಬೇಕು ಮಾಡಬೇಕು.
ಇಲ್ಲಿ ತಿಳಿದ ಮಟ್ಟಿಗೆ ನಮಗೆ ಈ ಶಾಲೆ ಪ್ರಾರಂಭ ಮಾಡ್ಬೇಕಂದ್ರೆ ಕಾರಣನೇ ಪೇರೆಂಟ್ಸ್. ನಮಗೆ ಅವರೊಂದು ಮೀಟಿಂಗ್ ಇಟ್ಬಿಟ್ಟು ನಮಗೆ ಇಲ್ಲಿ ಡೈಲಿ ಇಲ್ಲಿಂದ ನಮಗೆ ಕುಡ್ತಿನಿಗೆ ಒಂದು ಎಪ್ಪತ್ತರಿಂದ ಎಂಬತ್ತು ಮಕ್ಕಳು ಬರ್ತಿದ್ದರು.
ಹ್ಞೂ ಹ್ಞೂ
ಸೊ ಅವರೆಲ್ಲ ಏನು ಮಾಡಿದ್ದಾರೆ, ನನ್ನ ಮಕ್ಕಳು ದಿನಾ ಇಲ್ಲಿಂದ ಟ್ರಾವೆಲ್ ಮಾಡೋ ಬದಲು ನೀವೇ ಯಾಕೆ ಇಡಬಾರ್ದು ಇಲ್ಲ ಅಂತ. ನಾವು ಇಡಬೇಕಂದ್ರೆ ಜಾಗ ಬೇಕಪ್ಪ, ದುಡ್ಡು ಬೇಕು, ಅಷ್ಟು ನಮ್ಮ ಹತ್ರ ಇಲ್ಲ, ಏನೋ ಬಂದಿದ್ದೀವಿ, ಏನೋ ಮಾಡ್ಕೊಂತ ಅಲ್ಲೇ ಮಾಡ್ಕೊತಿದ್ವಿ ಮೊದಲೆಲ್ಲ ನಾವು ಕೆಲಸ. ಅದಂತರ ಅವರು ಇಲ್ಲಿ ಮೀಟಿಂಗ್ ಅರೇಂಜ್ ಮಾಡಿ ಅವರು ಈ ಲ್ಯಾಂಡ್ ಹುಡುಕಿ ಎಲ್ಲ ಬಂದು ಪೋಷಕರಿಂದ ಆಗಿರೋದು ನಮಗೆ.
ಹಾಂ ಹಾಂ ಅವರೇ ಪೋಷಕರೆಲ್ಲ ಜಾಗ.
ಸೊ ಪೋಷ ಪೋಷಕರಿಂದನೇ ನಾನು ಹೇಳ್ತೀನಲ್ಲ, ಬೇರೆ ಮಾತಿಲ್ಲ, ಪೋಷಕರಿಂದನೇ ಆಗಿರೋದು ಇದು.
ನಾವೇ ಕರ್ಕೊಂಡೋಗಿ ಕರ್ಕೊಂಬರ್ತೀವಿ ಸರ್.
ಏನು ಓದ್ತಾರೆ ಸರ್ ಮಕ್ಕಳು?
ಯು ಕೆ ಜಿ.
ಹೆಂಗೆ ಇಲ್ಲಿ ಎಜುಕೇಷನ್ ಹೆಂಗಿದೆ ಸರ್?
ಚೆನ್ನಾಗೈತೆ.
ಚೆನ್ನಾಗಿದೆನಾ? ಹಾಂ ಹಾಂ ಚೆನ್ನಾಗಿ ಓದಿಸ್ತಾರಾ?
ಚೆನ್ನಾಗಿ.
ಮಕ್ಕಳೆಲ್ಲ ಮಾತಾಡ್ತಾರೆ ಇಂಗ್ಲೀಷೆಲ್ಲ?
ಅವು ಚೆನ್ನಾಗಿ.
ಹಾಂ ಹಾಂ ಹಾಂ
ನಂತರ ಟೀಚರ್ ಸಹಕಾರ ಆ ಥರನೇ ಇದೆ. ಮಕ್ಕಳು ಬಂದಮೇಲೆ ಒಂದು ಅನ್ಸ್ಕೊಂತೀವಿ ಅಂದರೆ, ನಮ್ಮ ಮನೆಯಲ್ಲಿ ಒಂದು ಯಾರ ಸ್ವಲ್ಪ ಆ್ಯಾವ್ರೇಜ್ ಆಗಿರ್ತಾನೆ, ಅವನು ಯಾವ ಥರ ತಿದ್ತೀವಿ? ಇಲ್ಲ, ನಾನು ಪಟ್ಟಿರೋ ಕಷ್ಟನೇ ತಿಳ್ಕೊಳ್ಳಿ. ನಾನು ಓದಿದ್ದೆಲ್ಲ ಹಳ್ಳಿಯಲ್ಲೇ, ಸರ್ಕಾರಿ ಶಾಲೆಯಲ್ಲೇ, ಮತ್ತು ಆಂಧ್ರದಲ್ಲಿ ಕೂಡ ಪ್ರಭುತ್ವ ಪಾಠಶಾಲೆ ಅಂತಾರೆ, ಅದೆಲ್ಲ ಹೋಗಿ ಬಂದಿದ್ದವ್ರೆ ನಾವೆಲ್ಲ. ಹೋದ್ಮೇಲೆ ಏನು ಡಿಫಿಕಲ್ಟೀಸ್ ಇದೆ ಅಂತ ನಮ್ಗೆ ನನಗೆ ಗೊತ್ತಿದೆ. ಒಂದು ನಂದು ರಿಕ್ವೆಸ್ಟ್ ಏನಂದರೆ ಪೇರೆಂಟ್ಸಿಗೆ ಒಂದು ಎನ್ವೈರ್ನ್ಮೆಂಟ್, ಒಂದು ಗುಡ್ ಎನ್ವೈರ್ನ್ಮೆಂಟ್ ಕೊಡಿ ಮನೆಯಲ್ಲಿ ಕೂಡ. ಒಂದು ಮಗುನ ನೀವು ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಕೊಳ್ಳೆ, ಜಸ್ಟ್ ಎಕ್ಸಾಂಪಲ್, ಒಂದು ವ್ಯಾಯಾಮ ಶಾಲೆ ಜಿಮ್ಗೆ ಹೋದರೆ ಎಲ್ಲ ಬಾಡಿ ಬಿಲ್ಡರ್ ಆಗೋದಿಲ್ವಲ್ಲ, ಯಾರು ಡೆಡಿಕೇಟ್ ಆಗ್ತಾನೆ ಅವನೇ ಆಗ್ತಾನೆ.
ಹ್ಞೂ
ಆ ಥರ ಅಂತ ಹೇಳ್ಬಿಟ್ಟು ನನ್ನ ಶಾಲೆಗೆ ಜಾಯಿನ್ ಮಾಡಿಬಿಟ್ಟು ಎಲ್ಲ ಇಂಗ್ಲೀಷ್ ಕಲ್ತು ಬಿಡ್ತೀರಂತ ನಾನು ಹೇಳೋದಿಲ್ಲ, ಯಾವ ಶಾಲೆಯವರು ಹೇಳೋದಿಲ್ಲ ಆ ಥರ. ಒಂದೇನಂದರೆ ನಾವೇನಿಲ್ಲಿ ಕಷ್ಟಪಡ್ತೀವೋ, ಕಷ್ಟಪಡೋದಲ್ಲ, ಇಷ್ಟಪಟ್ಟು ಏನು ಹೇಳ್ಕೊಡ್ತೀವೋ ನೀವು ಇಷ್ಟಪಟ್ಟು ಹೇಳ್ಕೊಡಿ ಮನೇಲಿ. ಒಂದು ಟಿ ವಿನಲ್ಲಿ ಕೂಡ ನೀವು ಮಾಧ್ಯಮದಲ್ಲಿ ಆಗಲಿ, ಇಂಗ್ಲೀಷ್ ಪೇಪರ್ಸ್ ಆಗಲಿ, ಬುಕ್ಸ್ ಆಗಲಿ, ಕನ್ನಡ ಸಾಹಿತ್ಯ ಕಲೀರಿ ಮೊದಲು. ಮಾತೃಭಾಷೆಯಲ್ಲಿ ನೀಟಾಗಿ ಮಾತಾಡ್ತಾನ, ಯಾರು ಮಾತಾಡ್ತಾರೋ ಅವನಿಗೆ ಎಲ್ಲ ಪ್ರಜ್ಞೆ ಇರುತ್ತೆ, ಕಲಿಬೇಕನ್ನೋದೊಂದು ಇದು ಇರುತ್ತೆ. ಸಾಹಿತ್ಯ ಓದಿರಿ, ಕನ್ನಡ ಸಾಹಿತ್ಯಗಳು ಓದಿರಿ, ಕವಿಗಳದ್ದು ಇವು ಓದಿರಿ, ಒಂದು ಅವೆಲ್ಲ ಸ್ಟ್ರೆಂತ್ ಕೊಡುತ್ತೆ ನಿಮಗೊಂದು. ಸ್ಟೇಜ್ ಫಿಯರ್ ಅಂತ ಕ ಬರೋದಿಲ್ಲ ನಿಮಗೆ. ಮಾತಾಡೋಕ್ಕೆ ಕನ್ನಡದಲ್ಲಿ ಮಾತಾಡೋದಕ್ಕೆ ಫ್ಲೂಯೆಂಟಾಗಿ ಮಾತಾಡಿದ್ಮೇಲೆ ಅವನಿಗೊಂದು ಧೈರ್ಯ ಬಂದ್ಬಿಡುತ್ತೆ. ಕನ್ನಡ ಮೀಡಿಯಂ ಶಾಲೆ ಮಕ್ಕಳನ್ನ ನೋಡ್ಕೊಳ್ಳಿ ನೀವು ಹೋಗಿ ಸರ್ಕಾರದಲ್ಲಿ, ಅವ್ರು ಅಷ್ಟು ಧೈರ್ಯವಾಗಿ ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ಅರ್ಥ ಆಗ್ತಿದೆ ಅವ್ರು ಹೇಳೋದು ಅಂತ ಅರ್ಥ. ಅದನ್ನೇ ನಾವು ಇಲ್ಲಿ ಇಂಗ್ಲೀಷಲ್ಲಿ ಹೇಳ್ಕೊಡ್ತೀವಿ. ನೀವು ಮನೇಲಿ ಸ್ವಲ್ಪ ಪ್ರಯತ್ನ ಪಡಿ, ತಗೋಬೇಕು ನೀವು.
ಪೇರೆಂಟ್ಸ್ ಕೂಡ ಜವಾಬ್ದಾರಿ ತೊಗೋಬೇಕು.
ಪ್ಯಾರಲಾಗಿ ನಡೆದ್ರೆ it would be a very good results. ಅಷ್ಟು ಬಗ್ಗೆ ನಾನು ಹೇಳಬಲ್ಲೆ.